ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಸೊ ಇವತ್ತಿನ ಕೃಷಿ ಮೇಳದಲ್ಲಿ ತಾವು ಇಫ್ಕೋ ಸ್ಟಾಲ್ ಅಲ್ಲಿ ಇರ್ತಕ್ಕಂತಹ ಒಂದು ಪರಿಣಾಮಕಾರಿಯಾದಂತಹ ಹೊಸ ತಂತ್ರಜ್ಞಾನ ಆಧಾರಿತದಂತಹ ಕೃಷಿ ಪರಿಕರಗಳ ಬಗ್ಗೆ ನೀವು ಮಾಹಿತಿಯನ್ನ ತಗೋತಾ ಇದ್ದೀರಿ. ನಾವು ಮೊದಲನೇದಾಗಿ ಹೇಳ್ಬೇಕಂದ್ರೆ ಸುಮಾರು ರಸಗೊಬ್ಬರಗಳನ್ನ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬಳಕೆ ಮಾಡ್ತಾ ಇದೀವಿ. ನಾವು ಅತಿ ಹೆಚ್ಚಿನ ಕೆಮಿಕಲ್ ಗೊಬ್ಬರಗಳನ್ನ, ಮೂಟೆ ಗೊಬ್ಬರಗಳನ್ನ ಸೊಸೈಟಿಗಳಿಂದ ಅಥವಾ ಇತರ ಅಂಗಡಿಗಳಿಂದ ತಂದ್ಬಿಟ್ಟು ನಾವು ಬೆಳೆಗಳಿಗೆ ರಸಗೊಬ್ಬರಗಳನ್ನ ನೀಡ್ತಾ ಇದೀವಿ. ಸೊ ಏನಾಗ್ತಾ ಇದೆ, ದಿನೇ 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 ನಾವು ಬಳಕೆ ಮಾಡ್ತಾ ಇರೋ ರಸಗೊಬ್ಬರ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಅದು ಅದು ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲೂ ಸಹ ರಸಗೊಬ್ಬರ ರೇಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಇವತ್ತು ಒಂದು ಚೀಲ ಡಿ ಎ ಪಿ ಗೊಬ್ಬರ ನಮ್ಗೆ ಒಂದು ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಗೊಬ್ಬರ ಎರಡು ಸಾವಿರ ರೂಪಾಯಿನ ಗಡಿ ದಾಟಿದೆ ಒಂದ್ ಚೀಲಕ್ಕೆ. ಸೊ ಇದರಿಂದ ರೈತ ಬಾಂಧವರಿಗೆ ಆರ್ಥಿಕವಾಗಿ ಹೆಚ್ಚಿನ ಹೊರೆ ಆಗ್ತಾ ಇದೆ. ಸೊ ಇದಕ್ಕೆಲ್ಲದಕ್ಕಿಂತ ಅವರು ಪರ್ಯಾಯವಾಗಿ ಕಡಿಮೆ ಕೆಮಿಕಲ್ಗಳನ್ನ ಬಳಕೆ ಮಾಡಿ ಅಥವಾ ರಸಗೊಬ್ಬರಗಳ ಬಳಕೆಯನ್ನ ಕಡಿಮೆ ಮಾಡಿ ಆಲ್ಟರ್ನೇಟಿವ್ ಆಗಿ ಯಾವ ರಸಗೊಬ್ಬರಗಳು ಬಳಸೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಡ್ತೀವಿ. ಪ್ರಮುಖವಾಗಿ ನಮ್ಮ ರೈತ ಬಾಂಧವರು ಬಳಸುವಂತದ್ದು ಡಿ ಎ ಪಿ ಗೊಬ್ಬರ. ಪ್ರತಿ ಹಂತದಲ್ಲೂ ಅಂದ್ರೆ ಬಿತ್ತನೆ ಮಾಡುವಂತ ಮೊದಲ ಭಾಗದಲ್ಲಿ ಅವರು ಬಳಸುವಂತದ್ದು ಡಿ ಎ ಪಿ ರಸಗೊಬ್ಬರ. ಆ ಒಂದು ನ್ಯಾನೋ ಆ ಗೊಬ್ಬರನ ನಾವು ಪರ್ಯಾಯವಾಗಿ NANO DAP ರಸಗೊಬ್ಬರಗಳನ್ನ ನಾವು ಬಳಸಬಹುದು. ಯಾವ ರೀತಿ ಬಳಸಬಹುದು ಅಂದ್ರೆ, ಮೊದಲನೇದು ಎಷ್ಟು ಹರಡಬೇಕು ಆ ಬೀಜನ ಒಂದು ಪೇಪರ್ ಮೇಲೆ ಹರಡಿ ಒಂದು ಲೀಟರ್ ನೀರಿಗೆ ಹತ್ತು ಎಂ ಎಲ್ ಹಂಗ್ ಹಾಕಿ ಆ ಬೀಜಗಳ ಮೇಲೆಲ್ಲ ಆ NANO DAP ಮಿಶ್ರಣ ಮಾಡಿರಂತ ದ್ರಾವಣನ ಸಿಂಪಡಣೆ ಮಾಡಿ ಅದನ್ನ ಅವರು ಬಿತ್ತನೆ ಮಾಡಿಕ್ಕೆ ಬಳಸಬಹುದು. ಎರಡನೇದಾಗಿ ನಾವು ಈ ಸಂದರ್ಭದಲ್ಲಿ ನಿಮ್ಗೆ ಡೆಮಾನ್ಸ್ಟ್ರೇಷನ್ಸ್ ಸಹ ಇಟ್ಟಿದೀವಿ. ನಾವು ನೋಡಿ, ಇದು ಸ್ವೀಟ್ ಕಾರ್ನ್ ಡೆಮಾನ್ಸ್ಟ್ರೇಷನ್ಸ್. ಈ ಒಂದು ಮೊದಲನೇ ಟ್ರೇ ತಾವೇನ್ ನೋಡ್ತಾ ಇದೀರಿ, ಇದಕ್ಕೆಲ್ಲ ನಾವು ಕಾಳು ಗೊಬ್ಬರಗಳನ್ನ ಬಳಕೆ ಮಾಡಿದ್ವಿ ಬಿತ್ತನೆ ಮಾಡಿದಂತ ಸಂದರ್ಭದಲ್ಲಿ. ಅಂದ್ರೆ ಹರಳು ಗೊಬ್ಬರ, ಡಿ ಎ ಪಿ ಹರಳು ಗೊಬ್ಬರಗಳನ್ನ ಬಳಕೆ ಮಾಡಿದ್ವಿ. ಅದೇ ಪಕ್ಕದಲ್ಲಿ ಇರ್ತಕ್ಕಂಥ ಟ್ರೇಗೆ ನಾವು ಒಂದು ಲೀಟರ್ ನೀರಿಗೆ ಹತ್ತು ಎಂ ಎಲ್ ಹಂಗೆ ಡಿ ಎ ಪಿ ಗೊಬ್ಬರನ ಮಿಶ್ರಣ ಮಾಡ್ಬಿಟ್ಟು NANO DAP ಗೊಬ್ಬರನ ಮಿಶ್ರಣ ಮಾಡಿದ್ವಿ. ಸೊ ಇಲ್ಲಿ ಏನಾಗುತ್ತೆ, ನಮ್ಗೆ ಡಿ ಎ ಪಿ ಗೊಬ್ಬರಕ್ಕಿಂತ NANO DAP ಬಳಕೆ ಬಳಸಿರ್ತಕ್ಕಂತ ಬೆಳೆ ಬಹಳ ಆರೋಗ್ಯಯುತವಾಗಿ ದಷ್ಟಪುಷ್ಟವಾಗಿ ಬೆಳಕೆ ಬಂದಿದೆ. ಮತ್ತೆ ಇದಕ್ಕಿಂತ ನೋಡ್ರೆ ಇನ್ನು ಮೂರ್ನಾಲ್ಕು ದಿನ ಇನ್ನು ಬೇಗ ಬಿತ್ತನೆ ಮಾಡಿದಿರೇನೋ ಅಂತ ಒಂದು ಅನುಭವ ಆಗುತ್ತೆ. ಆದ್ರೆ ಎರಡು ವಾಸ್ತವವಾಗಿ ಎರಡೂ ಟ್ರೇಗಳಲ್ಲಿ ಇರ್ತಕ್ಕಂಥದ್ದು ಒಂದೇ ದಿನ ಒಂದೇ ಸಮಯದಲ್ಲಿ ಬಿತ್ತನೆ ಮಾಡಿದಂತ ಒಂದೇ ತಳಿಯ ಬೀಜಗಳು. ಸೊ ಆದ್ರಿಂದ ಈ ಒಂದು ಬೀಜೋಪಚಾರ ಮಾಡೋದ್ರಿಂದ ರೈತ ಬಾಂಧವರು ಅವ್ರು ಏನು ಡಿ ಎ ಪಿ ಗೊಬ್ಬರ ಬಳಕೆ ಮಾಡ್ತಾರೆ ಅದರಲ್ಲಿ ಅರ್ಧ ಗೊಬ್ಬರ ಡಿ ಎ ಪಿನ ಕಡಿಮೆ ಮಾಡ್ಬೋದು. ಉದಾಹರಣೆಗೆ ನಾಲ್ಕು ಬ್ಯಾಗ್ ಡಿ ಎ ಪಿ ಗೊಬ್ಬರನ ರೈತ ಬಾಂಧವರು ಬಳಕೆ ಮಾಡ್ತಾ ಇದಾರೆ ಅಂದ್ರೆ ಅವರು ಎರಡು ಬ್ಯಾಗ್ ಡಿ ಎ ಪಿ ಗೊಬ್ಬರನ ಬಳಕೆ ಮಾಡಿ ಇನ್ನು ಉಳಿಕೆ ಎರಡು ಬ್ಯಾಗ್ ಡಿ ಎ ಪಿ ಬದಲಿಗೆ ಅವ್ರಿಗೆ ನಾಲ್ಕು ಬ್ಯಾಗ್ ಈ NANO DAP, ನಾಲ್ಕು ಬಾಟಲ್ NANO DAP ತಗೊಂಡ್ರು ಸಹ ರೈತ ಬಾಂಧವರಿಗೆ ಐದ್ನೂರಿಂದ ಎಂಟ್ನೂರು ರೂಪಾಯಿ ಉಳಿತಾಯ ಆಗುತ್ತೆ. ಸೊ ಒಂದು ಕಡಿಮೆ ರಸಗೊಬ್ಬರ ಬಳಕೆ ಮಾಡ್ತೀವಿ, ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವು NANO DAP ಗೊಬ್ಬರನ ಬಳಕೆ ಮಾಡ್ತೀವಿ. ಸೊ ಆದ್ರಿಂದ ರೈತ ಬಾಂಧವರು ನ್ಯಾನೋ ಡಿ ಎ ಪಿಗೆ ಬೀಜೋಪಚಾರಕ್ಕೆ ಬಹಳ ಮಹತ್ವ ಕೊಡಬೇಕು. ಮೊದಲನೇದಾಗಿ ಬೀಜೋಪಚಾರ ಮಾಡ್ಬೇಕಾದ್ರೆ ಹತ್ತು ಎಂ ಎಲ್ ಲಿಕ್ವಿಡ್ ನ ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡಬೇಕು. ಆಮೇಲೆ ಅವರು ಬೆಳೆಗೆ ಸ್ಪ್ರೇ ಮಾಡುವಂತ ಸಂದರ್ಭದಲ್ಲಿ ಈಗ ಒಂದು ಔಷಧಿ ಹೊಡಿತಾ ಇರ್ತಾರೆ ಅಥವಾ ನಾರ್ಮಲ್ ಸ್ಪ್ರೇ ಮಾಡ್ತಾ ಇರ್ತಾರೆ. ಸ್ಪ್ರೇ ಮಾಡುವಂತ ಸಂದರ್ಭದಲ್ಲಿ ಐದು ಎಂ ಎಲ್ ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಂಡು ಎಲೆಗಳ ಮೇಲೆ ಅದನ್ನ ಸಿಂಪಡಣೆ ಮಾಡಬೇಕು ಒಂದು. ಎರಡನೇದು, ಈಗ ವಿಶೇಷವಾಗಿ ತರಕಾರಿ ಬೆಳೆಗಳಲ್ಲಿ ಅವರು ವಾರಕ್ಕೆ ಹತ್ತು ದಿನಕ್ಕೆ ಕಟಾವು ಮಾಡುವಂತ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾರೆ. ಆ ವಾರ ಹತ್ತು ದಿನ ಕಟಾವು ಮಾಡೋ ಅಂತರದಲ್ಲೂ ಸಹ ಪ್ರತಿ ಕಟಾವ್ ಆದ ನಂತರ ಅವರು ಐದು ಎಂ ಎಲ್ ಹಂಗೆ ಮಿಶ್ರಣ ಮಾಡ್ಕೊಂಡು ನ್ಯಾನೋ ಡಿ ಎ ನ ಅವರು ಮಿಶ್ರಣ ಮಾಡೋದ್ರಿಂದ ಬೆಳೆ ಸಂತೃಪ್ತಿಯಿಂದ ಅಧಿಕ ಪ್ರಮಾಣದಲ್ಲಿ ಇಳುವರಿ ಕೊಡ್ಲಿಕ್ಕೆ ನಮ್ಗೆ ಸಹ ಸಹಾಯ ಆಗುತ್ತೆ. ಸಾಮಾನ್ಯವಾಗಿ ಬೆಳೆ ಆ ಹೂ ಬಿಟ್ಟು ಕಾಯಿ ಬಿಡುವಂತ ಸಂದರ್ಭದಲ್ಲಿ ಅದ್ರ ಜೀವಿತಾವಧಿ ಮುಗಿಸುವಂತ ಹಂತಕ್ಕೆ ಬಂದಿರುತ್ತೆ. ಅಂದ್ರೆ ಅವಾಗ ನಾವು ಒಂದು ಗಮನ ಇಟ್ಕೋಬೇಕು, ಆ ಟೈಮ್ ನಲ್ಲಿ ಗಿಡಕ್ಕೂ ಸಹ ವಯಸ್ಸಾಗಿರುತ್ತೆ. ನೀವು ಏನೇ ರಸಗೊಬ್ಬರಗಳನ್ನ ಮಣ್ಣಿಗೆ ಕೊಟ್ರೆ ಆ ಗಿಡ ಅಲ್ಲಿಂದ ಮಣ್ಣಿಂದ ಆ ಆಹಾರ ಉತ್ಪಾದನೆ, ಕಾಯಿ ಬೀಜಗಳು ಉತ್ಪಾದನೆ ಆಗಂತ ಜಾಗಕ್ಕೆ ಸರಬರಾಜು ಮಾಡಕ್ಕೆ ಸಮಯ ಹಿಡಿಯುತ್ತೆ. ಆ ಒಂದು ಸಮಯದ ಅಭಾವನ ಈ ನ್ಯಾನೋ ಡಿ ಎ ಪಿ ಮಾಡಿದ್ರೆ ನಮ್ಗೆ ಇಮಿಡಿಯೇಟ್ ಆಗಿ ನಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಸೊ ದಯವಿಟ್ಟು ರೈತ ಬಾಂಧವರು ಬೀಜೋಪಚಾರನ ತಪ್ಪದೇ ಮಾಡಿ. ಬೀಜೋಪಚಾರ ಮಾಡಿದ್ರೆ ಹತ್ತು ಎಂ ಎಲ್ ಪ್ರತಿ ಲೀಟರ್ ಲಿಕ್ವಿಡ್ ಗೆ ಬಳಕೆ ಮಾಡಿ. ನೀವು ಎಲೆಗಳ ಮೇಲೆ ಸ್ಪ್ರೇ ಮಾಡ್ಬೇಕಾದ್ರೆ ಐದು ಎಂ ಎಲ್ ನ ಬಳಕೆ ಮಾಡಿ. ಸೊ ಇದು nano D A P. So ಎರಡನೇದು ನ್ಯೂಟ್ರಾಕ್ಸ್ ಅಂತ ಒಂದು ಲಿಕ್ವಿಡ್ ಬಂದಿದೆ. ನಾವ್ ಈ ವರ್ಷ ಇದನ್ನ ಪರಿಚಯ ಮಾಡಿದ್ವಿ. ಜಿಂಕು, ಫೆರಸ್, ಮ್ಯಾಂಗನೀಸು, ಬೋರಾನ್. ಅಂದ್ರೆ ನಾವ್ ಏನೇ ಆಹಾರ ತಿನ್ಬೇಕು ಅಂದ್ರೆ ಅದ್ರಲ್ಲಿ ಎಲ್ಲಾ ತರದ ಪೋಷಕಾಂಶಗಳು ಇರ್ಬೇಕು. ನಾವು ತಿಂತಕ್ಕಂತ ಆಹಾರದಲ್ಲಿ ಜಿಂಕ್ ಇರ್ಬೇಕು, ನಾವು ತಿಂತಕ್ಕಂತ ಆಹಾರದಲ್ಲಿ ಕಬ್ಬಿಣ ಇರ್ಬೇಕು, ನಾವು ತಿಂತಕ್ಕಂತ ಆಹಾರದಲ್ಲಿ ಕಾಪರ್ ಇರ್ಬೇಕು, ನಾವು ತಿಂತಕ್ಕಂತ ಆಹಾರದಲ್ಲಿ ಸಲ್ಫರ್ ಇರ್ಬೇಕು. ಈ ಎಲ್ಲ ನಮ್ಮ ಆಹಾರದಲ್ಲಿ ಈ ಒಂದು ಪೋಷಕಾಂಶಗಳು ಇದ್ರೆ ಮನುಷ್ಯನಿಗೆ ಯಾವುದೇ ರೀತಿಯಂತ ರೋಗ ರುಜಿನಗಳು ಬರಲ್ಲ ಮತ್ತು ಅವರು ಆರೋಗ್ಯಯುತವಾದಂತ ಜೀವನವನ್ನ ನಡೆಸಬಹುದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಗೂ ಸಹ ನಾವು ಅಷ್ಟೇ ಮಾನ್ಯತೆಯನ್ನ ನಾವು ಕೊಡ್ಬೇಕಾಗತ್ತೆ. ಸೊ ಆದ್ರಿಂದ ರೈತ ಬಾಂಧವರು ಈ ನ್ಯೂಟ್ರಾಕ್ಸ್ ಅಂತ ಲಿಕ್ವಿಡ್ ನ ಬಳಕೆ ಮಾಡೋದ್ರಿಂದ ಅವರು ಅನವಶ್ಯಕವಾಗಿ ಬಳಸ್ತಾ ಇರ್ತಕ್ಕಂತ ಹತ್ತು ಕೆಜಿ, ಇಪ್ಪತ್ತು ಕೆಜಿ, ಮೂವತ್ತು ಕೆಜಿ ಮೈಕ್ರೋ ನ್ಯೂಟ್ರಿಯೆಂಟ್, ಆ ಮೈಕ್ರೋ ನ್ಯೂಟ್ರಿಯೆಂಟ್ಗೆ ಐದು ಸಾವಿರ ರೂಪಾಯಿವರೆಗೂ ಖರ್ಚು ಮಾಡ್ತಾರೆ. ಕೇವಲ ಐದ್ನೂರು ರೂಪಾಯಿ ಒಂದ್ ಲೀಟರ್ ಲಿಕ್ವಿಡ್ ಬರುತ್ತೆ. ಇದು ಎರಡು ಎಂ ಎಲ್ ನಂಗೆ ಬಳಕೆ ಮಾಡ್ಬೋದು. ಒಂದು ಎಕರೆಗೆ ನಿಮ್ಗೆ ಅವ- ಅವ- ಅವಶ್ಯಕತೆ ಬೀಳೋದು ಕೇವಲ ಅರ್ಧ ಲೀಟರ್. ಒಂದು ಲೀಟರ್ ನೀರಿಗೆ ಎರಡು ಎಂ ಎಲ್ ಹಂಗೆ ಬಳಕೆ ಮಾಡ್ಬಿಟ್ಟು ಮಿಶ್ರಣ ಮಾಡಿ ಇದನ್ನು ಸಹ ನೀವು ಎಲೆಗಳ ಮೇಲೆ ಸಿಂಪಡಣೆ ಮಾಡ್ಬೋದು. ಸೊ ಇನ್ನು ಮುಂದುವರೆದು ಈ ವರ್ಷ ಇಫ್ಕೋ ಸಂಸ್ಥೆ ನ್ಯಾನೋ ಜಿಂಕ್ ಮತ್ತೆ ನ್ಯಾನೋ ಕಾಪರ್ ಅನ್ನೋ ಗೊಬ್ಬರಗಳನ್ನ ನಾವು ಪರಿಚಯ ಮಾಡಿದ್ವಿ. ನೋಡಿ, ನಮ್ಗೆ ನ್ಯಾನೋ ಕಾಪರ್ ಮತ್ತೆ ನ್ಯಾನೋ ಜಿಂಕ್ ಬಹಳ ಪ್ರಮುಖವಾದಂತಹ ಒಂದು ಪೋಷಕಾಂಶಗಳು. ನಾವು ಯಾವುದೇ ಡಾಕ್ಟರ್ ಹತ್ರ ಹೋದಾಗ ಜಿಂಕ್ ಮಾತ್ರೆ ಕೊಡ್ತಾರೆ ಅಥವಾ ಕಾಪರ್ ಮಾತ್ರೆ ಕೊಡ್ತಾರೆ, ಕಬ್ಬಿಣದ ಮಾತ್ರೆಗಳನ್ನ ಕೊಡ್ತಾರೆ. ಸೊ ಇದಕ್ಕೆಲ್ಲ ಅವಾಯ್ಡ್ ಮಾಡ್ಬೇಕು ಅಂದ್ರೆ ನಾವು ಬೆಳೆಯುವಂತ ಬೆಳೆಗಳಿಗೆ ನಮ್ಗೆ ಕಾಪರ್ ಇರ್ಬೇಕು, ನಾವು ತಿಂತಕ್ಕಂಥ ಆಹಾರದಲ್ಲಿ ಕಾಪರ್ ಇರ್ಬೇಕು, ನಾವು ತಿಂತಕ್ಕಂಥ ಆಹಾರದಲ್ಲಿ ಜಿಂಕ್ ಇರ್ಬೇಕು. ಸೊ ಆದ್ರಿಂದ ರೈತ ಬಾಂಧವರು ಇದನ್ನ ಕೇವಲ ಒಂದ್ ಎಂ ಎಲ್ ಲೀಟರ್ ನೋಡಿ, ಕೇವಲ ಹಂಡ್ರೆಡ್ ಎಂ ಎಲ್ ಒಂದು ಎಕರೆಗೆ ಬಳಕೆ ಆಗುತ್ತೆ. ಸೊ ಇದನ್ನ ನೀವು ಒಂದ್ ಎಂ ಎಲ್ ಹಂಗೆ ಒಂದು ಲೀಟರ್ಗೆ ಮಿಶ್ರಣ ಮಾಡಿ ನ್ಯಾನೋ ಜಿಂಕ್ ಮತ್ತೆ ನ್ಯಾನೋ ಕಾಪರ್ ಎರಡನ್ನೂ ಒಂದೊಂದ್ ಎಂ ಎಲ್ ಹಂಗೆ ಮಿಶ್ರಣ ಮಾಡಿ ನೀವು ಎಲೆಗಳ ಮೇಲೆ ಸಿಂಪಡಣೆ ಮಾಡೋದ್ರಿಂದ ನೀವು ಅಧಿಕವಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ ನೀವೇನ್ ಮೈಕ್ರೋ ನ್ಯೂಟ್ರಿಯೆಂಟ್ ಖರ್ಚು ಮಾಡ್ತಾ ಇದ್ರಿ, ಆ ಖರ್ಚನ್ನ ನೀವು ತಗ್ಗಿಸ್ಬೋದು. ಕೇವಲ ಒಂದು ಬಾಟ್ಲಿ ಎರಡ್ ನೂರು ರೂಪಾಯಿಗೆ ಸಿಗುತ್ತೆ. ನಾಲ್ಕುನೂರು ರೂಪಾಯಲ್ಲಿ ಕಾಪರ್, ಜಿಂಕು ಎರಡೂ ಪೋಷಕಾಂಶಗಳನ್ನು ಸಹ ನಾವು ಬೆಳೆಗಳಿಗೆ ಕೊಡ್ಬೋದು. ಇದು ರೆಕಮೆಂಡೆಡ್ ಡೋಸ್ ಇರೋದು ಕೇವಲ ಒಂದ್ ಎಂ ಎಲ್ ಪರ್ ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಂಡು ಸ್ಪ್ರೇ ಮಾಡಬೇಕು. ಸೊ ಇದೆಲ್ಲ ಆಗಿ ರೈತ ಬಾಂಧವರು ದಯವಿಟ್ಟು ನ್ಯಾನೋ ರಸಗೊಬ್ಬರಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಬಳಕೊಂಡು ಬಳಕೆ ಮಾಡಿ. ಐದು ಎಂ ಎಲ್ ಲೀಟರ್ ಲಿಕ್ವಿಡ್, ಐದು ಎಂ ಎಲ್ ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಂಡು ಎಲೆಗಳ ಮೇಲೆ ಸಿಂಪಡಣೆ ಮಾಡಬೇಕಾಗತ್ತೆ. ಇಲ್ಲ ನೀವು ಅದನ್ನ ಫೋಲಿಯರ್ ಡ್ರಿಪ್ ಮುಖಾಂತರ ಕೊಡ್ತೀನಿ ಸರ್, ಡ್ರೆಂಚಿಂಗ್ ಮಾಡ್ತೀನಿ ಅಂದ್ರೆ ನೀವು ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಬೇಕಾಗತ್ತೆ. ಆದ್ರೆ ಬೀಜೋಪಚಾರ ಮಾಡೋದು ಮತ್ತೆ ಎಲೆಗಳ ಮೇಲೆ ಮಿಶ್ರಣ ಮಾಡೋದು ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದರಿಂದ ನೀವೇನ್ ರಸಗೊಬ್ಬರ ಡಿ ಎ ಪಿ ರಸಗೊಬ್ಬರ ಬಳಕೆ ಮಾಡ್ತಾ ಇಲ್ಲ, ಸ್ಟ್ರೈಟ್ ಅವೇ ಅರ್ಧ ಗೊಬ್ಬರ ರಸಗೊಬ್ಬರನ ನೀವು ಕಡಿಮೆ ಮಾಡಬಹುದು. ಇದರಿಂದ ರೈತ ಬಾಂಧವರಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿನೂ ಲಭಿಸುತ್ತೆ. ಮ- ಎರಡನೇದು ಪ್ರಮುಖವಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಖರ್ಚುನು ಸಹ ಕಡಿಮೆ ಆಗುತ್ತೆ. ನಮಸ್ಕಾರ.